ಓಂ ಗುರುಭ್ಯೋ ನಮಃ. ಜೈ ಶ್ರೀ ರಾಧಾಕೃಷ್ಣ. Poojitha's Kala Kutiraಕ್ಕೆ ಸ್ವಾಗತ. ಈ ವಿಡಿಯೋದಲ್ಲಿ ಭರತನಾಟ್ಯ ಡ್ರೆಸ್ ಮತ್ತು ಜ್ಯುವೆಲರಿನ ಹೇಗೆ ಹಾಕೋದು ಅಂತ ನೋಡೋಣವಾ? ಇದೇ ನನ್ನ ಫೈನಲ್ ಲುಕ್. ಹಾಗಾದ್ರೆ ಬನ್ನಿ ಸ್ಟಾರ್ಟ್ ಮಾಡೋಣ. ಇದು ಸಿಕ್ಸ್ ಪೀಸ್ ಡ್ರೆಸ್. ಈ ಡ್ರೆಸ್ ಹಾಕೊಳ್ಳೋಕ್ಕೆ ಅಮ್ಮ ನನಗೆ ಹೆಲ್ಪ್ ಮಾಡ್ತಾರೆ. ಈ ವಿಡಿಯೋ ಏನಾದರೂ ಯೂಸ್ಫುಲ್ ಅನ್ಸಿದ್ರೆ ಪ್ಲೀಸ್ ಲೈಕ್ ಮಾಡ್ತೀರಾ? ಅಷ್ಟೇ ಅಲ್ಲ, ಕಮೆಂಟ್ ಕೂಡ ಮಾಡಿ, ಮರೀದೆ ಸಬ್ಸ್ಕ್ರೈಬ್ ಮಾಡಿ. ನನ್ನ ಫೇಸ್ ಮೇಕಪ್ ಮತ್ತು ಹೇರ್ ಸ್ಟೈಲ್ ಆಲ್ರೆಡಿ ಆಗಿದೆ. ಈಗ ಡ್ರೆಸ್ ಮತ್ತು ಜ್ಯುವೆಲರಿ ಮಾತ್ರ ಹಾಕಬೇಕಷ್ಟೆ. ನಾನು ಹಾಕೊಂಡಿರೋ ಮೇಕಪ್ ನಿಮ್ಗೆ ಇಷ್ಟ ಆದರೆ ಕಮೆಂಟ್ ಮಾಡಿ ತಿಳಿಸ್ತೀರಾ? ವಿಡಿಯೋ ಏನಾದರೂ ಸ್ಲೋ ಅನ್ಸಿದ್ರೆ ನೀವು ಬೇಕಾದ್ರೆ ಸ್ಪೀಡ್ ಮಾಡ್ಕೊಂಡು ನೋಡಿ. ಈ ಡ್ರೆಸ್ನ ರೆಂಟ್ ಮಾಡಿರೋದಲ್ವಾ, ಅದಕ್ಕೆ ಇದು ತುಂಬ ನೀಟಾಗಿ ಮೇಂಟೈನ್ ಮಾಡಬೇಕು. ಸಮ್ಟೈಮ್ ಈ ಡ್ರೆಸ್ಗಳು ಬೇರೆ ಪ್ಯಾಟರ್ನಲ್ಲೂ ಬರುತ್ತೆ, ಆದರೆ ಅಷ್ಟೇನು ಡಿಫ್ರೆನ್ಸ್ ಆಗಿರಲ್ಲ. ಹಾಕೊಳ್ಳೋದು ಕೂಡ ಇದೇ ಥರ ಈಸಿಯಾಗಿರುತ್ತೆ. ಭರತನಾಟ್ಯ ಹೇರ್ ಸ್ಟೈಲ್ ನಿಮ್ಗೆ ಗೊತ್ತಾಗಿಲ್ಲ ಅಂದರೆ ಕಮೆಂಟ್ ಮಾಡಿ ಆಯಿತಾ? ಅದರದ್ದು ವಿಡಿಯೋ ಕೂಡ ಹಾಕ್ತೀನಿ. ಈಗ ಡ್ರೆಸ್ ಹಾಕಿದ್ದಾಯಿತು. Next jewellery. ಉದ್ದ ಜಡೆ ಅಂದರೆ ನಂಗೆ ತುಂಬ ಇಷ್ಟ. ನನಗೂ ಕೂಡ ಉದ್ದ ಕೂದಲು ಇದೆ. ಈಗ ಜ್ಯುವೆಲರಿ ಟೈಮ್. ಈ ಥರ ಜ್ಯುವೆಲರಿ ಹಾಕೋದು, ಮೇಕಪ್ ಮಾಡೋದು ನಂಗೆ ತುಂಬ ಇಷ್ಟ.
ಭರತನಾಟ್ಯ ಜ್ಯುವೆಲರಿನ ಟೆಂಪಲ್ ಜ್ಯುವೆಲರಿ ಅಂತ ಅಂತಾರೆ. ನಾನು ಸಣ್ಣ ಹುಡುಗಿ ಅಲ್ವಾ, ಜ್ಯುವೆಲರಿ ಎಲ್ಲ ಸೇಫಾಗಿರಬೇಕು ಅಲ್ವಾ, ಅದಕ್ಕೆ ಅಮ್ಮ ಎಲ್ಲ ಸ್ಟಿಚ್ ಮಾಡ್ತಾ ಇದ್ದಾರೆ. ಇದು ಸೂರ್ಯ ಚಂದ್ರ ಬಿಲ್ಲೆ. ಸೂರ್ಯನ ರೈಟ್ ಸೈಡಲ್ಲಿ ಹಾಕಬೇಕು, ಚಂದ್ರನ ಲೆಫ್ಟ್ ಸೈಡಲ್ಲಿ ಹಾಕಬೇಕು. ಬಟ್ ಇಲ್ಲಿ ಉಲ್ಟಾ ಹಾಕ್ಬಿಟ್ಟಿದ್ದೀವಿ. ವಿಡಿಯೋ ಆದಮೇಲೆ ಅಷ್ಟೇ ಅಮ್ಮ ಅದನ್ನು ಸರಿ ಮಾಡಿದ್ರು. ನೀವು ಯಾವಾಗಲೂ ಸೂರ್ಯನ ರೈಟ್ ಸೈಡಲ್ಲೇ ಹಾಕಿ, ಆಯಿತಾ? ವೆಯ್ಟ್ ಮಾಡಿ ವೆಯ್ಟ್ ಮಾಡಿ, ಇನ್ನೂ ಫುಲ್ ಮುಗ್ದಿಲ್ಲ. ನಾನು ಸ್ವಲ್ಪ ಫೋಸಸ್ ಟ್ರೈ ಮಾಡ್ತಾ ಇದ್ದೀನಿ ಫೋಟೋ ತೆಗಿಯೋಕ್ಕೆ. ಈಗ ತುಂಬ ಇಂಪಾರ್ಟೆಂಟು ಗೆಜ್ಜೆ ಹಾಕೊಳ್ಳೋದು. ಗೆಜ್ಜೆಗೆ ಯಾವಾಗಲೂ ನಮಸ್ಕಾರ ಮಾಡಿ ಹಾಕೊಳ್ಬೇಕು. ಗೆಜ್ಜೆ ಹಾಕೊಂಡ ಮೇಲೆ ಶೂ ಮತ್ತು ಸ್ಲಿಪ್ಪರ್ಸ್ ಎಲ್ಲ ಹಾಕಬಾರ್ದು.
ಹೋಪ್ ಈ ವಿಡಿಯೋ ನಿಮ್ಮೆಲ್ಲರಿಗೂ ಯೂಸ್ಫುಲ್ ಆಗಿರುತ್ತೆ ಅಂದ್ಕೊಳ್ತೇನೆ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thanks for watching.